ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೀವು ನೋಡ್ತಿದ್ದೀರಾ ಮಲ್ಬೇರಿಯಾ ಅನ್ನೋ ಒಂದು ಹಣ್ಣಿನ ಗಿಡ. ಇದು ವಿಶೇಷವಾದಂಥ ಗಿಡ. ಈ ಹಣ್ಣು ಸಾವಿರದ ಐದುನೂರು ರೂಪಾಯಿ ಕೆ ಜಿಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಹೆಚ್ಚಾಗಿ ಇದು ಬೆಂಗಳೂರು ಇತರ ಕಡೆಗಳಲ್ಲಿ ಸಿಗ್ತವೆ, ಮಾಲಲ್ಲಿ ಸಿಗುತ್ತೆ. ಇಲ್ಲಿ ಲೋಕಲಲ್ಲಿ ಹೆಚ್ಚಾಗಿ ಸಿಗಲ್ಲ. ಮಲ್ಬೇರಿಯಾ ಅನ್ನೋ ಹೆಸರಿನ ಈ ಹಣ್ಣಿನ ಬೆಲೆ ಒಂದು ಕೆ ಜಿಗೆ ಸಾವಿರದ ಐದುನೂರು ರೂಪಾಯಿ ಇದೆ ಇವತ್ತಿನ ಮಾರ್ಕೆಟಲ್ಲಿ. ನೋಡ್ಲಿಕ್ಕೆ ಒಂಥರ ಚೆರಿ ಟೈಪ್ ಉದ್ದನೆ ಆದಂಥ ಸಣ್ಣ ಸಣ್ಣ ಕಾಳು ಟೈಪ್ ಇರುತ್ತೆ. ಸ್ವೀಟು ಮತ್ತೆ ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ನಾನು ಇದರಲ್ಲಿ ಬಿಟ್ಟಂತ ಹಣ್ಣನ್ನ ಒಂದು ಎರಡು ಹಣ್ಣನ್ನು ತಿಂದಿದ್ದೀನಿ. ಹಾಗೆ ಈ ಗಿಡ ನೋಡಿದ ತಕ್ಷಣನೇ ನೆನಪಾಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ ಅಲ್ಲಿ ಕೊಡ್ತೀನಿ.